Haadu Heneda Nenapu. ಲೇಖಕರು Vasudhendra. Haadu Heneda Nenapu. ಕೆಲವೊಂದಿನ ಬೆಳಗ್ಗೆ ಎಚ್ಚರವಾಗುವುದರೊಳಗೆ ಸಿನಿಮಾ ಹಾಡೊಂದು ನನ್ನೊಳಗೆ ಸೇರಿಕೊಂಡು ಬಿಟ್ಟಿರುತ್ತದೆ. ಇಡೀ ದಿನ ಆ ಹಾಡನ್ನ ಗುನುಗುತ್ತಲೇ ಇರುತ್ತೇನೆ. ಯಾವುದೋ ಚಿಕ್ಕಂದಿನ ಸಿನಿಮಾದ ಹಾಡು ರಾತ್ರಿ ನಿದ್ದೆಯೊಳಗೆ ನನ್ನೊಳಗೆ ಹೇಗೆ ಬಂದು ಸೇರಿಕೊಂಡಿತ್ತೆಂದು ವಿಚಿತ್ರ ಅಚ್ಚರಿ ನನಗೆ. ಕೆಲವಾರು ವರ್ಷದಿಂದ ಆ ಹಾಡನ್ನ ಕೇಳಿಯೇ ಇರದಿದ್ರೂ ಅದು ಹೇಗೆ ನನ್ನನ್ನ ಹುಡುಕಿಕೊಂಡು ಆ ಹಳೆಯ ಹಾಡು ಬಂದೀತು, ಆ ಹಾಡಿನ ಸಂದರ್ಭದ ಕನಸೇನಾದರೂ ಬಿದ್ದೀತೆ ಎಂದು ಎಷ್ಟೇ ಯೋಚಿಸಿದರೂ ಹೊಳೆಯುವುದಿಲ್ಲ. ಕೆಲವೊಮ್ಮೆ ಹಾಡಿನ ನುಡಿಯೊಂದು ಮಾತ್ರ ನಾಲಿಗೆಗೆ ಬಂದಿರುತ್ತದೆ. ಆದರೆ ಹಾಡಿನ ಮೊದಲು ಸಾಲು ಏನೆಂದು ಅದೇನೇ ಮಾಡಿದರೂ ನೆನಪಾಗುವುದಿಲ್ಲ. ಇಡೀ ದಿನ ಅದರ ಹುಡುಕಾಟದಲ್ಲಿ ಒದ್ದಾಡುತ್ತಿರುತ್ತೇನೆ. ಗೆಳೆಯರ ಬಳಿ ಕೇಳೋಣವೆಂದ್ರೆ ರಾಗವಾಗಿ ಆ ಹಾಡನ್ನ ಹಾಡಲು ಸಂಕೋಚ. ನನ್ನ ಕೆಟ್ಟ ಧ್ವನಿಯಲ್ಲಿ ಹಾಡತೊಡಗಿದ್ರೆ ಅವರು ಅಂತ ಹಾಡೇ ಕೇಳಿಲ್ಲ ಎಂದು ಬಿಡುತ್ತಾರೆಂಬ ಮುಜುಗರ. ನಾನೇ ಒದ್ದಾಡುತ್ತೇನೆ. ವಿಶೇಷವೆಂದರೆ ನಾನು ಒಂದು ಚೂರು ಇಷ್ಟಪಡದ ಹಾಡೂ ಕೂಡ ಒಮ್ಮೊಮ್ಮೆ ಈ ರೀತಿ ನನ್ನೊಳಗೆ ಸೇರಿಕೊಂಡು ಬಿಡುತ್ತದೆ. ಸಾಹಿತ್ಯ, ರಾಗ, ಸಿನಿಮಾದ ಸನ್ನಿವೇಶ ಒಂದೂ ಚೆನ್ನಾಗಿರದ ಹಾಡು ನನ್ನನ್ನು ಇಡೀ ದಿನ ಕಾಡುವುದರ ಬಗ್ಗೆ ಬೆರಗಾಗಿದ್ದೇನೆ. ಹಾಡುಗಳೆಂದರೆ ನೆನಪಿನ ಆಲಿಕಲ್ಲಿನ ಮಳೆ. ಒಂದೊಂದು ಹಾಡಿನ ಜೊತೆಗೆ ನೆನಪುಗಳು ಹಾರಿಕೊಂಡು ಬರುತ್ತವೆ. ಬಳ್ಳಾರಿ ಜಿಲ್ಲೆಯ ನನ್ನೂರಲ್ಲಿ ತೆಲುಗು ಸಿನಿಮಾಗಳ ಪ್ರಭಾವವೇ ಹೆಚ್ಚು. ಹುಡುಗರಾದ ನಮಗೆ
Sample complete. Ready to continue?